Garuda Express, an international courier service.
ಸೌಂದರ್ಯ ಎಂದ ತಕ್ಷಣ ನಮ್ಮ ಕಣ್ಣ ಮುಂದೆ ಸುಳಿಯುವುದು ಸುಂದರವಾದ ಒಂದು ರೂಪ. ಆದರೆ ಆ ರೂಪದಲ್ಲಿ ಯಾವುದೇ ಒಂದು ಕುಂದು ಬಂದರೂ ಅದು ಸ್ವಲ್ಪ ಅಸಮಾಧಾನವನ್ನ ಉಂಟು ಮಾಡುತ್ತದೆ. ಅದೇ ಬಗೆಯಲ್ಲಿ ತುಟಿಯ ಬಣ್ಣ ಕಪ್ಪಾದ್ರೆ ಬಹಳಷ್ಟು ಚಿಂತೆ ನಮಗೆ ಒದಗಿರುತ್ತದೆ. ಆದ್ರೆ ಚಿಂತಿಸುವ ಅವಶ್ಯಕತೆಯೇ ಇಲ್ಲ. ಕೆಲವು ಸಾಮಾನ್ಯ tips ಗಳನ್ನ ಬಳಸೋದ್ರಿಂದ ನಾವು ನಮ್ಮ ತುಟಿಗಳನ್ನ ಅಂದವಾಗಿ ಸುಂದರವಾಗಿ ಇಟ್ಟುಕೊಳ್ಬಹುದು. ಅಷ್ಟೇ ಅಲ್ಲದೆ ಅವು ನಮಗೆ ಒಂದು ತರದ ಸಮಾಧಾನವನ್ನ ತಂದುಕೊಡುತ್ತವೆ. ಈ ಜಗತ್ತಿನಲ್ಲಿ ಎಲ್ಲರೂ ತಮ್ಮ ತುಟಿಗಳು ಮೃದು ಹಾಗೂ ಗುಲಾಬಿ ಬಣ್ಣದಲ್ಲಿರುವುದು ಇಷ್ಟಪಡ್ತಾರೆ. ವಿಶೇಷವಾಗಿ ಮಹಿಳೆಯರಂತೂ ತಮ್ಮ ತುಟಿಗಳ ಬಣ್ಣದ ಕುರಿತು ಹೆಚ್ಚಿನ ಕಾಳಜಿಯನ್ನ ವಹಿಸಿರುತ್ತಾರೆ. ಕೆಲವರು ನೈಸರ್ಗಿಕವಾಗಿಯೇ ಗುಲಾಬಿ ಬಣ್ಣದ ತುಟಿಗಳನ್ನ ಹೊಂದಿದ್ದು, ಕೆಲವರು ಕೊಂಚ ಗಾಢ ವರ್ಣದ ತುಟಿಗಳನ್ನ ಪಡೆದಿರುತ್ತಾರೆ. ಆದರೆ ಉಳಿದವಲ್ಲಿ ನೈಸರ್ಗಿಕವಾಗಿ ಗುಲಾಬಿ ವರ್ಣ ಪಡೆದಿದ್ರು ಹಲವಾರು ಕಾರಣಗಳಿಂದ ಇವು ಕೊಂಚ ಸಮಯದ ಬಳಿಕ ಕಪ್ಪು ವರ್ಣಕ್ಕೆ ಬದಲಾಗಿರುತ್ತವೆ. ಈ ವ್ಯಕ್ತಿಗಳಿಗೆ ಸಂತೋಷದ ವಿಷಯ ಏನಪ್ಪಾ ಅಂದ್ರೆ, ಕೊಂಚ ಆರೈಕೆ ಮೂಲಕ ಅವರು ತಮ್ಮ ತುಟಿಗಳ ಮೂಲ ವರ್ಣವನ್ನ ಮತ್ತೊಮ್ಮೆ ಪಡೆಯಬಹುದು. ಬನ್ನಿ, ನೈಸರ್ಗಿಕ ಗುಲಾಬಿ ವರ್ಣದ ತುಟಿಗಳನ್ನ ಪಡೆಯಲು ಇಂದಿನ ವಿಡಿಯೋದಲ್ಲಿ ನಾನು ಸೂಕ್ತವಾದ ವಿಧಾನಗಳನ್ನ ಹೇಳ್ತೇನೆ. ಮೊದಲಿಗೆ ಒಂದು ತುಂಡು ಬೀಟ್ರೂಟ್ ಅನ್ನ ತುರಿದು ಹಿಂಡಿ ರಸ ಸಂಗ್ರಹಿಸಿ ಆ ರಸವನ್ನ ಒಂದು ದಿನವಿಡೀ ಫ್ರಿಡ್ಜ್ ನಲ್ಲಿಟ್ಟು ಗಟ್ಟಿಯಾಗುವಂತೆ ಮಾಡಿ. ಬಳಿಕ ಇದರಲ್ಲಿ ಒಂದು ಚಿಕ್ಕ ಚಮಚದಷ್ಟು, ಅಂದ್ರೆ 1¼ ಚಿಕ್ಕ ಚಮಚದಷ್ಟು ಗ್ಲಿಸರಿನ್ ದ್ರವದಲ್ಲಿ ಮಿಶ್ರಣ ಮಾಡಿ ತುಟಿಗಳಿಗೆ ಲೇಪಿಸಿಕೊಳ್ಳಿ. ಇದರ ಬಣ್ಣ ನಿಮ್ಮ ನಿತ್ಯದ ಲಿಪ್ಸ್ಟಿಕ್ಗೆ ಸರಿಸಮವಾಗಿ ಇರುವ ಕಾರಣ ನಿತ್ಯದ ಲಿಪ್ಸ್ಟಿಕ್ಗೆ ಬದಲಾಗಿ ಹಚ್ಚಿಕೊಂಡು ಹೊರಗೆ ಹೋಗಬಹುದು. ಇನ್ನು ಕೆಲವೇ ದಿನಗಳಲ್ಲಿ ಹೀಗೆ ಮಾಡೋದ್ರಿಂದ ನಿಮ್ಮ ತುಟಿಗಳು ಮೃದು ಹಾಗೂ ಗುಲಾಬಿ ವರ್ಣದ ತುಟಿಗಳು ನಿಮ್ಮದಾಗುತ್ತವೆ. ಅದು ಅಲ್ಲದೆ ಇನ್ನೂ ಒಂದು ಚಿಕ್ಕ ಟಿಪ್ ಕೂಡ ಇದೆ. ಕಾಲು ಚಿಕ್ಕ ಚಮಚ ಮೃದುವಾಗಿರುವ ಬೆಣ್ಣೆ ಮತ್ತು ಕಾಲು ಚಿಕ್ಕ ಚಮಚ ಜೇನುತುಪ್ಪ ಬೆರೆಸಿ ಮಿಶ್ರಣ ಮಾಡಿಕೊಂಡು ಈ ಲೇಪನವನ್ನ ಚೆನ್ನಾಗಿ ತೊಳೆದು ಹಾಗೂ ಸತ್ತ ಜೀವಕೋಶಗಳನ್ನ ಕೆರೆದು ನಿವಾರಿಸಿರುವ ತುಟಿಗಳಿಗೆ ಹಚ್ಚಿಕೊಂಡು ರಾತ್ರಿ ಮಲಗುವ ಮುನ್ನ ಈ ಲೇಪವನ್ನ ಹಚ್ಚಿಕೊಂಡು ಉಪಯೋಗಿಸಿ. ಬೆಳಿಗ್ಗೆ ಎದ್ದ ತಕ್ಷಣ ತಣ್ಣೀರಿನಿಂದ ತೊಳೆದುಕೊಂಡ್ರೆ ಕೆಲವೇ ವಾರಗಳಲ್ಲಿ ತುಟಿ ಗುಲಾಬಿ ವರ್ಣಕ್ಕೆ ತಿರುಗುತ್ತವೆ. ಇನ್ನು ಬೆಣ್ಣೆ ತುಟಿಗಳಿಗೆ ಅತ್ಯುತ್ತಮವಾದ ತೇವಕಾರಕವಾಗಿದೆ ಹಾಗೂ ಜೇನು ಆರ್ದ್ರತೆಯನ್ನ ನೀಡುತ್ತದೆ. ಅಷ್ಟೇ ಅಲ್ಲದೆ ತುಟಿಗೆ ಆವರಿಸಿರುವ ಯಾವುದೇ ಸೋಂಕನ್ನ ಇದು ನಿವಾರಿಸುತ್ತವೆ. ಹೀಗೆ ಮಾಡೋದ್ರಿಂದ ನಿಮ್ಮ ತುಟಿಗಳು ಗುಲಾಬಿ ವರ್ಣ ಹಾಗೂ ಮೃದುವಾಗುತ್ತವೆ. ಮತ್ತು ಒಂದು ಬಗೆ ಇದೆ, ಅದೇನಪ್ಪಾ ಅಂದ್ರೆ ಲಿಂಬೆ ರಸ ಒಂದು ನೈಸರ್ಗಿಕವಾದ ಬಿಳಿಚುಕಾರಕವಾಗಿದ್ದು ಗಾಢವಾಗಿದ್ದ ಚರ್ಮವನ್ನ ಮತ್ತೆ ಸಹಜ ವರ್ಣಕ್ಕೆ ತರಲು ಇದು ನೆರವಾಗುತ್ತದೆ. ಅದಕ್ಕಾಗಿ ಅರ್ಧ ಚಿಕ್ಕ ಚಮಚ ಲಿಂಬೆ ರಸ ಮತ್ತು ಒಂದು ಚಿಕ್ಕ ಚಮಚ ಜೇನನ್ನ ಬೆರೆಸಿ ತುಟಿಗಳಿಗೆ ಹಚ್ಚಿಕೊಳ್ಳಿ. ಸುಮಾರು 15 ನಿಮಿಷ ಬಿಟ್ಟು ಒದ್ದೆ ಬಟ್ಟೆಯಿಂದ ಒರೆಸಿಕೊಂಡ್ಬಿಡಿ. ಬಳಿಕ ಉತ್ತಮ ಗುಣಮಟ್ಟದ ಲಿಪ್ ಬಾಮ್ ಹಚ್ಚಿಕೊಂಡು ತುಟಿಗಳಿಗೆ ತೇವವನ್ನ ಒದಗಿಸಿ. ಆಗ ನೋಡಿ ನಿಮ್ಮ ತುಟಿಗಳ ಬಣ್ಣ ಹೇಗಿರುತ್ತದೆ ಅಂತ. ಹೀಗೆಲ್ಲ ಮಾಡೋದ್ರಿಂದ ನಿಮ್ಮ ತುಟಿಗಳು ಗುಲಾಬಿ ವರ್ಣಕ್ಕೆ ತಿರುಗೋದೇ ಅಲ್ಲ, ಮೃದುವಾಗಿ ಕೂಡ ಇರುತ್ತವೆ. ಇನ್ನು ಕೊನೆಯಲ್ಲಿ ಇವ್ಯಾವೂ ಇರ್ಲಿಲ್ಲ ಅನ್ಕೊಳ್ರಿ, ಮನೆಯಲ್ಲಿ ಒಂದು ಚಿಕ್ಕ ಚಮಚ ನುಣ್ಣಗೆ ಪುಡಿ ಮಾಡಿದ ಕಾಫಿ ಪುಡಿ ತೆಗೆದುಕೊಂಡು ಹಾಗೆ ಅರ್ಧ ಚಮಚ ಜೇನು ಬೆರೆಸಿ ಮಿಶ್ರಣ ತಯಾರಿಸಿಕೊಂಡು ಇದನ್ನ ತುಟಿಗಳಿಗೆ ವೃತ್ತಾಕಾರದಲ್ಲಿ ಮಸಾಜ್ ಮಾಡುತ್ತಾ ಹಚ್ಕೊಳ್ಳಿ. ಸುಮಾರು 2-3 ನಿಮಿಷ ಮಸಾಜ್ ಮಾಡಿದ ಬಳಿಕ ಸುಮಾರು ಅರ್ಧ ನಿಮಿಷ ಹಾಗೆ ಬಿಟ್ಟು ಬಳಿಕ ತಣ್ಣೀರಿನಿಂದ ತೊಳೆದುಕೊಳ್ಳ್ರಿ. ನಿಮ್ಮ ತುಟಿಗಳು ಸಹಜ ಸಿದ್ಧವಾದ ಗುಲಾಬಿ ವರ್ಣಕ್ಕೆ ತಿರುಗಿದ್ದು, ಮೃದುವಾಗಿದ್ದು ನಿಮಗೆ ಸಮಾಧಾನವನ್ನ, ತೃಪ್ತಿಯನ್ನ ನೀಡುತ್ತವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.